ಹಾಗೂ ಪೂಜ್ಯ ಗುರುಬಸವ ಪಟ್ಟದೇವರ ಅಡಿದಾರಗಳಲ್ಲಿ ನಮಸ್ಕರಿಸುತ್ತಾ ಹಾಗೂ ಇಂದಿನ ನೇತೃತ್ವವನ್ನು ವಹಿಸಿರ್ತಕ್ಕಂಥ ಶ್ರೀಯುತ ಮಹಾಲಿಂಗ ಸ್ವಾಮೀಜಿಯವರ ಪಾದಕ್ಕೂ ಅಡಿಮಣಿದು ಹಾಗೂ ಇಂದಿನ ಕಾರ್ಯಕ್ರಮದ ಒಂದು ವಚನ ಪಾರಾಯಣವನ್ನು ಮಾಡಿರ್ತಕ್ಕಂಥ ಶಿವಕುಮಾರ್ ಹೂಗಾರ್ ಅವರಿಗೂ ಹಾಗೂ ಇಂದಿನದ ಅನುಭವದ ನುಡಿಗಳನ್ನು ಹಂಚ್ಕೊಂಡಿರ್ತಕ್ಕಂಥ ಶರಣ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಯುತ ಪ್ರೊಫೆಸರ್ ಶಂಭುಲಿಂಗ್ ಕಾಮಣ್ಣ ಅವರಿಗೂ ಹಾಗೂ ನಮ್ಮ ಶಾಲಾ ಶಿಕ್ಷಕರಾಗಿರ್ತಕ್ಕಂಥ ಡಿ ಡಿ ಶಿಂದೆ ಅವರಿಗೂ ಹಾಗೂ ಇಂದಿನ ಶ್ರೀ ಗುಂಡಪ್ಪ ಸಂಗಮ್ಕರ್ ಅವರಿಗೂ ಹಾಗೂ ಇಂದಿನ ವೇದಿಕೆಯಲ್ಲಿ ನೇತೃತ್ವವನ್ನು ವಹಿಸಿರ್ತಕ್ಕಂತಹ ನಮ್ಮ ಹೂಗಾರ ಮಹಾದಯ ಸಂಘದ ಶರಣರಾಗಿರ್ತಕ್ಕಂಥ ಶ್ರೀಯುತ ಗೌರವ ಅಧ್ಯಕ್ಷರು ಆಗಿರ್ತಕ್ಕಂಥ ಮನೋಹರ್ ಫುಲಾರಿಯವರೇ, ವೀರಣ್ಣ ಹೂಗಾರ್ ಅವರೇ ಹಾಗೂ ಬಸವರಾಜ್ ಹೂಗಾರ್ ಅವರೇ, ಶಿವರಾಜ್ ಮಾಲ್ಗಾರ್ ಅವರೇ ಹಾಗೂ ಬಸವ ಗುರು ಪೂಜೆಯನ್ನು ನೆರವೇರಿಸಿಕೊಟ್ಟಿರ್ತಕ್ಕಂಥ ಶ್ರೀಯುತ ಸಂತೋಷ್ ಮಾಲ್ಗಾರ್ ಅವರೇ, ಕಲ್ಲಪ್ಪ ಹೂಗಾರ್ ಅವರೇ, ಕಲ್ಲಪ್ಪ ಹೂಗಾರ್ ಶಿಕ್ಷಕರವರೇ ಹಾಗೂ ಶ್ರೀಯುತ ಶಾಲಿವಾನ್ ಕಾಕ್ನಾಳ್ ಅವರೇ, ಶ್ರೀಯುತ ಸಂಗಮೇಶ್ ಹೂಗಾರ್ ಅವರೇ ಹಾಗೂ ಶ್ರೀಯುತ ಶರಣರಾಗಿರ್ತಕ್ಕಂಥ ನಮ್ಮ ಮರೆ ಶರಣರೇ ಹಾಗೂ ಇಲ್ಲಿ ವಚನ ಗಾಯನ ನಡೆಸ್ಕೊಂಡಿರ್ತಕ್ಕಂಥ ಹಿರಿಯರಾಗಿರ್ತಕ್ಕಂಥ ಅಪ್ಪಾಜಿ ಅವರೇ ಹಾಗೂ ಮುದ್ದು ಮಕ್ಕಳೇ, ತಂದೆ ತಾಯಿಯಂದರೆ ಹಾಗೂ ನನ್ನ ಈ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಎಲ್ಲ ಶರಣು ಶರಣರಲ್ಲಿ ನನ್ನ ಅನಂತ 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 ಶರಣು ಶರಣಾರ್ಥಿಗಳನ್ನು ಸಲ್ಲಿಸುತ್ತೇನೆ. ಮೊಟ್ಟ ಮೊದಲನೇದಾಗಿ ಇಂದಿನ ಮುಖ್ಯ ಕಾರ್ಯಕ್ರಮ ಅಂದರೆ ಶರಣ ಹನ್ನೆರಡನೇ ಶತಮಾನದಲ್ಲಿ ಆಗಿ ಹೋಗಿರ್ತಕ್ಕಂಥ ಶಿವಶರಣರಲ್ಲೇ ಮಹಾನ್ ಕಾಯಕ ಯೋಗಿಯಾಗಿರ್ತಕ್ಕಂಥ ಶ್ರೀಯುತ ಆಗಿರ್ತಕ್ಕಂಥ ಮಹದೇಯ ಶರಣರ ಜಯಂತಿ ಉತ್ಸವದ ಅಂಗವಾಗಿ ನಾವೆಲ್ಲರೂ ಸೇರಿದ್ದೇವೆ. ನಿಮಗೆಲ್ಲರಿಗೂ ಮಹದೇಯ ಜಯಂತಿಯ ಉತ್ಸವದ ಅಂಗವಾಗಿ ತಮ್ಮೆಲ್ಲರಿಗೂ ಇನ್ನೊಮ್ಮೆ ಹೃತ್ಪೂರ್ವಕವಾದಂಥ ಶುಭಾಶಯಗಳು, ಅನಂತ ಅನಂತ ಶರಣಾರ್ಥಿಗಳು. ಈ ಒಂದು ಕಾರ್ಯಕ್ರಮದ ನೇತೃತ್ವವನ್ನು ವಹಿಸಿಕೊಂಡಿರ್ತಕ್ಕಂತಹ ನಮ್ಮ ಪರಮ ಪೂಜ್ಯರು ಪ್ರತಿ ವರ್ಷ ನಮ್ಮನ್ನು ಈ ಕಾರ್ಯಕ್ರಮಕ್ಕೆ ಹೂಗಾರ ಸಮಾಜದವರಿಗೆ ಬಂಧುಗಳಿಗೆ ಬರಮಾಡ್ಕೊಳ್ತಾರೆ. ಹಾಗೂ ಪರಮ ಪೂಜ್ಯರು ಪ್ರತಿ ವರ್ಷ ಈ ವರ್ಷ ಅವರು ಬಸವ ಸಂಸ್ಕೃತಿ ಅಭಿಯಾನ ಒಂದು ರಥದ ಕಾರ್ಯಕ್ರಮ ಇರೋದ್ರಿಂದ ಅವರು ಅನ್ಯ ಅನ್ಯ ಒಂದು ಜವಾಬ್ದಾರಿಯನ್ನು ಹೊತ್ತಿರೋದ್ರಿಂದ ಪರಮ ಪೂಜ್ಯ ಇರುವರು ಆ ಕಾರ್ಯಕ್ರಮದಲ್ಲಿ ನಿರತರಾಗಿದ್ದಾರೆ. ಅವರು ಎಲ್ಲೇ ಇದ್ದರೂ ನಮ್ಮ ಮನದಾಳದ ಒಂದು ಮನಸ್ಸಿನಲ್ಲಿ ಇದ್ದಾರೆ. ಹಾಗೂ ಡಾಕ್ಟರ್ ಚನ್ನಬಸವ ಪಟ್ಟದೇವರು ಕೂಡ ಅವರ ಛತ್ರಛಾಯ, ಅವರ ನೆರಳಿನಲ್ಲಿ ನಾವು ಇಲ್ಲಿ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಈ ಒಂದು ಕಾಯಕ ಯೋಗಿಯಾಗಿರ್ತಕ್ಕಂಥ ಮಾದಯ್ಯ ಶರಣರು ಹನ್ನೆರಡನೇ ಶತಮಾನದಲ್ಲಿ ಇರ್ತಕ್ಕಂಥ ಏಳ್ನೂರ ಎಪ್ಪತ್ತ ಅಮರಂಗಣದ ಶಿವಶರಣರಿಗೆ ಹೂ ಪತ್ರಿ ಕಾಯಕವನ್ನು ಕೊಡ್ತಕ್ಕಂಥ ಕಾಯಕವನ್ನು ನಿರಂತರವಾಗಿ ಮಾಡ್ತಾಯಿದ್ರು. ಈಗಾಗಲೇ ಅನುಭವದ ನುಡಿಗಳನ್ನು ನುಡಿದಿರ್ತಕ್ಕಂಥ ಶ್ರೀಯುತ ಶಂಭುಲಿಂಗ ಕಾಮಣ್ಣ ಅವರು ಬಹಳ ಸವಿಸ್ತಾರವಾಗಿ ಹೇಳಿದ್ದಾರೆ. ಅವರು ಬದಾಮಿಯಿಂದ ಬಸವ ಕಲ್ಯಾಣಕ್ಕೆ ಬಂದರು. ಬಸವ ಕಲ್ಯಾಣದಲ್ಲಿ ಬಸವಣ್ಣನ ಒಂದು ಆಶ್ರಯದಲ್ಲಿ ಇದ್ದುಕೊಂಡು ಬಸವಣ್ಣನವರು ನೇಮಿಸಿದಂತೆ ನಮ್ಮ ಪ್ರತಿಯೊಬ್ಬ ಶರಣರಿಗೂ ಹೂವನ್ನು ಕೊಡ್ತಕ್ಕಂಥ, ಪತ್ರಿಯನ್ನು ಕೊಡ್ತಕ್ಕಂಥ ಕಾಯಕವನ್ನು ಅವರು ಮಾಡ್ತಾ ಇದ್ರು. ಪ್ರತಿನಿತ್ಯ ತಪ್ಪದೆ ಆ ಕಾಯಕದಲ್ಲಿ ಅವರು ನಿರತಿಯಾಗಿದ್ದರು. ಅವರಷ್ಟೇ ಅಲ್ಲ, ಅವರ ಮಡದಿಯಾಗಿರ್ತಕ್ಕಂಥ ಮಹಾದೇವಿ ಕೂಡ ಸಹಕಾರವನ್ನು ಮಾಡ್ತಾ ಇದ್ರು. ಪ್ರತಿನಿತ್ಯ ಶರಣರಿಗೆ ಹೂ ಕೊಡ್ತಕ್ಕಂಥದ್ದು, ಯಾವುದೇ ಒಳ್ಳೇದಿರಲಿ ಕೆಟ್ಟದಿರಲಿ ಏನೇ ಇರಲಿ, ನಾವು ಪ್ರತಿನಿತ್ಯ ಈ ಹೂವನ್ನು ಬಳಸ್ತಕ್ಕಂಥದ್ದು ಅಂತಕ್ಕಂಥ ಮಾತುಗಳನ್ನು ಈಗಾಗಲೇ ತಿಳಿಸಿದ್ದಾರೆ. ಹಾಗಾಗಿ ಈ ಒಂದು ಹನ್ನೆರಡನೇ ಶತಮಾನದ ಶಿವಶರಣ ಮಾದಯ್ಯ ಅವರು ತನ್ನ ಕಾಯಕವನ್ನು ನಿತ್ಯ ಮಾಡ್ತಾ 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 ಅವರು ಒಂದು ಸಲ ಸಮಾಧಿ ಸ್ಥಿತಿಗೆ ಹೋಗ್ತಾರೆ. ಸಮಾಧಿ ಸ್ಥಿತಿಗೆ ಹೋದಾಗ ಮಹಾದೇವಿ ಎದೆಗೊಂದದೆ ಆ ಹೂಗಾರ ಮಹಾದೇವನ ಒಂದು ಕಳೆಬರಹವನ್ನು, ಒಂದು ಭಸ್ಮವನ್ನು ಮತ್ತು ನೀರು ಇತ್ಯಾದಿ ಹಾಕಿ ಸ್ವಚ್ಛ ಮಾಡಿ ಅವನನ್ನು ಅಲ್ಲೇ ಗೋಡೆಗೆ ಒರಗಿಸ್ಬಿಡ್ತಾರೆ. ತದನಂತರ ಆತನ ಸಂಸ್ಕಾರ ಶವ ಸಂಸ್ಕಾರವನ್ನು ಮಾಡಬೇಕು ಅಂಥೇಳಿ ಆಕೆ ಗದ್ದಗಿಯನ್ನು ತೆಗೆದುಕೊಂಡು ಆಕೆ ಅಲ್ಲಿ ಒಂದು ಇದನ್ನು ಕುಣಿ ಕುಣಿಕೆಯನ್ನು ತೋಡ್ತಾ ಇರ್ತಾಳೆ. ರಾತ್ರಿ ಹೊತ್ತಿನಲ್ಲಿ ತುಂಬ ಶಬ್ದ ಶಾಂತ ಆಗಿದ್ರಿಂದ ಶಬ್ದ ಕೇಳಿ ಬರ್ತಾ ಇತ್ತು ಆಕೆ ತೋಡ್ತಕ್ಕಂಥದ್ದು. ಆ ಶಬ್ದವನ್ನು ಕೇಳಿರ್ತಕ್ಕಂಥ ಮಗ ಲಿಂಗಣ್ಣ ಎದ್ದು ಬಂದ, ಅಮ್ಮ ಏನಾಗಿದೆ, ಏನು ಶಬ್ದ ಇದು? ನೀನು ಏನಿಲ್ಲ ಮಗ, ಇದು ನಿನಗೆ ಗೊತ್ತಾಗೋದಿಲ್ಲ, ನೀನು ಹೋಗಿ ಮಲ್ಕೋ ಅಂತ ಹೇಳ್ಬಿಡ್ತಾನೆ. ಆಯಿತು ಅಂಥೇಳಿ ಅವನು ಮತ್ತೆ ಒಳಗಡೆ ಹೋಗ್ತಾನೆ. ಮತ್ತೆ ಶಬ್ದ ಬರ್ತದೆ. ಮತ್ತೆ ಶಬ್ದ ಬಂದ ತಕ್ಷಣ ಮತ್ತೆ ಅವನು ಬಂದು, ಅಮ್ಮ ಏನದು? ಏನಿಲ್ಲ, ನಾನು ಪೂಜ್ಯರಿಗೆ ಬೇಕಾಗ್ತಂಥ ಹೊರತೆನೆ ಮೀಸಲು ನೀರು, ಹೊರತೆ ನೀರನ್ನು ಸಲುವಾಗಿ ನಾನು ಇದನ್ನು ತೋಡ್ತಾ ಇದ್ದೀನಿ, ನೀ ಹೋಗು ಅಂಥೇಳಿ ಕಳಿಸ್ಕೊಡ್ತಾರೆ. ಅಷ್ಟಕ್ಕೂ ಸಮಾಧಾನ ಆಗಲಿಲ್ಲ ಲಿಂಗಣ್ಣ, ಮತ್ತೆ ಹೋಗ್ತಾನೆ, ಮತ್ತೆ ಬರ್ತಾನೆ, ಮತ್ತೆ ಹೋಗ್ತಾನೆ, ಮತ್ತೆ ಬರ್ತಾನೆ. ಹೀಗೆ ಪದೇ ಪದೇ ಬಂದು ಕೊನೆಗೆ ಅವನಿಗೆ ಸ್ವಲ್ಪ ಗಾಬರಿ ಆಯಿತು. ಯಾಕೋ ಅಪ್ಪಾಜಿಯವರು ಹೀಗೆ ಮಾತಾಡ್ತಾ ಇದ್ದ ಅಂತ ತಿಳಿದು ಅವನು ಓಡ್ತಾ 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 ಸಕಲೇಶ್ ಗುರುಗಳ ಹತ್ತಿರ ಹೋಗ್ತಾನೆ.
ಸಕಲೇಶ್ ಗುರುಗಳಿಗೆ ಪಾದಕ್ಕೆ ಎರಗಿ ಅವನು ಇದ್ದಿರ್ತಕ್ಕಂಥ ಸಂಗತಿಯನ್ನು ಹೇಳ್ತಾನೆ. ಏಕೋ ಅಪ್ಪಾಜಿಯವರು ಮಾತಾಡ್ತಾ ಇಲ್ಲ, ಒಂದೇ ಸಮನೆ ಕೂತಿದ್ದಾರೆ ಅಂಥೇಳಿ ಹೇಳಿರ್ತಕ್ಕಂಥ ಮಾತನ್ನು ಕೇಳಿರ್ತಕ್ಕಂಥ ಸಕಲೇಶ ಮಹಾಗುರುಗಳು ತಕ್ಷಣವೇ ಈ ಹೂಗಾರ ಮಾದಣ್ಣವರ ಕಡೆಗೆ ಬಂದು ಬಿಡ್ತಾರೆ. ಅವರು ಬಂದು ಹೇಳ್ತಾರೆ, ಸಕಲೇಶ ಗುರುಗಳು ಬಂದು ಅವರು ಪಾದೋದಕವನ್ನು ತಂದು ಹಾಕಿ ಹೇಳ್ತಾರೆ. ಏನಂತ ಅಂದರೆ, ನಾನು ನಿನಗೆ ಏಳು ಮಾದಯ್ಯ ಅಂತಕ್ಕಂಥ ಮಾತನ್ನು ಹೇಳ್ತಾರೆ. ಏಳೇಳು ಮಾದಯ್ಯ ಏಳೇಳು ಲಿಂಗಾರ್ಚನೆಗೆ ಕೋಳಿ ಕೂಗುವುದಕ್ಕೆ ಜಾವಿಲ್ಲ, ಕಾಯಕಕ್ಕೆ ಏಳು ಕಲ್ಯಾಣ ಶರಣರಿಗೆ ಅಂತ ಈ ಮಾತನ್ನೇ ಹೇಳ್ತಾರೆ ತ್ರಿಪದಿಗಳು. ಆವಾಗ ಮಹಾದಣ್ಣನವರು ನಿದ್ದೆಯಿಂದ ಎಚ್ಚರದಂತೆ ತಕ್ಷಣವೇ ಅವರು ಜಾಗೃತ ಆಗ್ತಾರೆ. ಪಾದೋದಕವನ್ನು ಹಾಕಿದ ತಕ್ಷಣ ಅವರು ಎದ್ದಿಗೆ ನೋಡ್ತಾರೆ, ಬಂದಿರತಕ್ಕಂಥ ಸಕಲೇಶ ಮಹಾ ಗುರುಗಳ ಒಂದು ಪಾದಕ್ಕೆ ನಮಸ್ಕರಿಸ್ತಾರೆ. ಅದಕ್ಕೆ ಅವರಿಗೆ ಮರಣವನ್ನೇ ಗೆದ್ದ ಮಹಾದಯ್ಯ ಅಂತ ಹೇಳಿ ಕರೀತಾರೆ. ಅದಕ್ಕೆ ಮನುಷ್ಯನಾಗಿರ್ತಕ್ಕಂಥವನು ಮಾನವನಾಗಿರ್ತಕ್ಕಂಥ ಮಹಾಮಾನವತಾವಾದಿ ಆಗ್ಬೇಕಾಗ್ತದೆ. ಕಾಯಕಕ್ಕೆ ನಾವು ಶ್ರೇಷ್ಠತೆಯನ್ನು ಕೊಡಬೇಕು. ಕಾಯಕವೇ ಕೈಲಾಸ ಅಂತಕ್ಕಂಥ ಮಾತನ್ನು ಬಸವಣ್ಣನವರು ಕೂಡ ಹನ್ನೆರಡನೇ ಶತಮಾನದಲ್ಲಿ ಹೇಳಿದರು. ಅದೇ ರೀತಿಯಲ್ಲಿ ಕಾಯಕ ಬಯಲಾದ ಶರಣ, ಕ್ರಿಯೆ ಭಕ್ತ ಶಿವಶರಣ, ಕ್ರಿಯೆಯಲ್ಲಿ ಬಯಲಾದ ಕ್ರಿಯೆದಿ ಎಂದು ಮಾದಯ್ಯ ಸಾರಿದನು, ಕ್ರಿಯೆಗಂಜಿ ಶಿವನು ಹರಸಿದನು. ಅದಕ್ಕೆ ಶಿವ ಈಗ ಹೇಳಿದ್ರಲ್ಲ ನಮ್ಮ ಗುರುಗಳು ಭಾಳ ಚಂದ ಹೇಳಿದ್ರು, ಶಿವನೇ ಬರಪ್ಪ ಕೈಲಾಸ ಅಂತ ಕರೆದ್ರು ಕೂಡ ಹೋಗಿಲ್ಲ. ನಾವು ನೀವೆಲ್ಲರ ಕೆಲವೊಂದು ಸ್ವಲ್ಪ ಏನಾರು ಸಿಗ್ಲತ್ತಂದ್ರೆ ನಾವು ತಕ್ಷಣ ಏನು ಮಾಡ್ತೀವಿ, ಹೋಗ್ಬಿಡ್ತೀವಿ, ಯಾರು ನಿಂದ್ರಂಗಿಲ್ಲ. ನಮಗೆಲ್ಲ ಆಸೆ ಹೆಚ್ಚಿದೆ. ಅತಿ ಆಸೆ ಇರಬಾರ್ದು, ಆಸೆ ಇರಬೇಕು, ಆಸೆ ಮಿತಿ ಇರಬೇಕು. ಹಾಗಾಗಿ ಇಂತಹ ಶಿವಶರಣರು ಅದಕ್ಕೆ ಈ ರೀತಿಯಲ್ಲಿ ನ್ಯಾಯದ ಮರೆಯುವುದು ಕಾಯಕವು ಶರಣರಿಗೆ, ನ್ಯಾಯವದೇ ಮರೆಯುವುದು ಕಾಯಕರಿಗೆ ಶರಣರಿಗೆ, ಹೀಯಾಳಿಸುವುದು ಶಿವಲೋಕ, ಹೀಯಾಳಿಸುವುದು ಶಿವಲೋಕ. ನಿನ್ನೋಡಿ ಹೇಯವಿಲ್ಲೇನೋ ಎದ್ದೇಳು ಎದ್ದೇಳು, ಮಡದಿ ಮಕ್ಕಳ ಕೂಡ ಚೇಳಬೇಕೆ ಬಾಳಿ ನೋಡು, ಬಿಡು ತೆರವೇ ಸಿಟ್ಟು ಶರಣರಿಗೆ, ಈ ಷಡವು ಕೂಡಿ ಬೀಳಲಿ ಮತ್ತೆ ಕಾಯಕಕ್ಕೆ ಅಂತ. ಈ ರೀತಿಯಲ್ಲಿ ನೀನು ಕಾಯಕದಲ್ಲಿ ನಿರಂತರವಾಗಿ ಹೋಗು ಅಂತಕ್ಕಂಥ ಮಾತನ್ನು ಸಕಲೇಶ ಗುರುಗಳು ಹೇಳಿದ ತಕ್ಷಣ ಅವರು ತ ಅವರ ಪಾದಗಳಿಗೆ ನಮಸ್ಕರಿಸ್ತಾ ಅತ್ಯಂತ ಉತ್ತಮ ರೀತಿಯಾಗಿರ್ತಕ್ಕಂಥ ವ್ಯವಸ್ಥೆಯನ್ನು ಮಾಡಿಕೊಂಡು ಮತ್ತೆ ನಿತ್ಯ ಆ ಶರಣರ ಕಾಯಕದಲ್ಲಿ ಮಹದಯ್ಯನವರು ತೊಡಗಿರ್ತಾರೆ. ಈ ರೀತಿಯಲ್ಲಿ ಈ ಒಂದು ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಈ ಹೂಗಾರ ಮಾದಯ್ಯ ಶಿವಶರಣರ ಒಂದು ಜಯಂತಿ ಉತ್ಸವವನ್ನು ನಾವು ಶ್ರೀಮಠದಲ್ಲಿ ಮಾಡಲಿಕ್ಕೆ ಪೂಜ್ಯ ಅಪ್ಪಾಜಿಗಳು ಪ್ರತಿ ವರ್ಷ ಅವಕಾಶವನ್ನು ಮಾಡಿಕೊಡ್ತಾರೆ. ಹಾಗಾಗಿ ಪೂಜ್ಯ ಅಪ್ಪಾಜಿಯವರಿಗೆ ಅನಂತ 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 ನಮ್ಮ ಹೂಗಾರ ಸಮಾಜದ ವತಿಯಿಂದ ಹೃತ್ಪೂರ್ವಕವಾದಂಥ ತುಂಬು ಹೃದಯದ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ. ಹಾಗೂ ಈ ಒಂದು ವೇದಿಕೆಗೆ ಆಗಮಿಸಿರ್ತಕ್ಕಂಥ ನಮ್ಮ ಈ ಸಂಚಲನವನ್ನು ಮಾಡ್ತಕ್ಕಂಥ ಶ್ರೀಯುತ ಥಮ್ಕೇಶ್ ಶರಣರಿಗೂ ಹಾಗೂ ನಮ್ಮ ಶಿವ ಮಠಪತಿಯವರಿಗೂ, ಇಲ್ಲಿ ನೆರೆದಿರ್ತಕ್ಕಂಥ ಪ್ರತಿಯೊಬ್ಬ ಎಲ್ಲ ಶಿವಶರಣರಿಗೂ, ಮುದ್ದು ಮಕ್ಕಳಿಗೂ, ನಾವು ಕೂಡ ನಾವು ಯಾವಾಗಲೂ ಹೂಗಾರ ಅಂದರೆ ಹೂವಿನಂಥ ಮನಸ್ಸು, ನಮ್ಮ ಮನಸ್ಸನ್ನು ಹೂವಿನಂತೆ ಇಟ್ಕೊಳ್ಬೇಕು, ನಮ್ಮ ಮನಸ್ಸನ್ನು ಕಲ್ಲು ಮಾಡ್ಕೋಬಾರ್ದು. ನಮ್ಮ ಮನಸ್ಸು ವಿಚಲಿತ ಆಗ್ತದೆ, ನಮ್ಮ ಮನಸ್ಸನ್ನು ನಿಯಂತ್ರಣದಲ್ಲಿ ಇಟ್ಕೊಳ್ಬೇಕು. ನಾವು ಕಾಯಕದಲ್ಲಿ ನಿರತ ಆಗಿದ್ದೀವಿ ಅಂದ್ರೆ ನಾವು ಯಾರೇ ಹೂಗಾರ ಮಾದಣ್ಣ ಇರ್ಬೋದು, ಕುಂಬಾರ ಗುಂಡ ಇರ್ಬೋದು, ಮೌಳಿಗೆ ಮಾರಯ್ಯನ ಇರ್ಬೋದು, ಸಮಗಾರ ಹರಳಯ್ಯ ಇರ್ಬೋದು, ಎಲ್ಲ ಶರಣರು ತನ್ನದೇ ಆಗಿರ್ತಕ್ಕಂಥ ಕಾಯಕದಲ್ಲಿ ನಿರತನಾಗಿ ಈ ಕಲ್ಯಾಣ ನಾಡಿಗೆ ಶೋಭೆಯನ್ನು ತಂದುಕೊಟ್ರು ಹನ್ನೆರಡನೇ ಶತಮಾನದಲ್ಲಿ. ಅಂಥ ಶಿವನರಲ್ಲಿ ಶಿವಶರಣರಲ್ಲೇ ಪ್ರಮುಖರಾಗಿರ್ತಕ್ಕಂಥ ವ್ಯಕ್ತಿ ಶ್ರೀ ಮಾದಯ್ಯ ಶರಣರು ಕೂಡ ಓರ್ವರು. ಹಾಗಾಗಿ ಅನಂತ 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 ರೀತಿಯಾಗಿರ್ತಕ್ಕಂಥ ಶರಣು ಶರಣಾರ್ಥಿಗಳನ್ನು ಈ ವೇದಿಕೆಯ ಮೇಲೆ ಆಸೀನರಾಗಿರ್ತಕ್ಕಂಥ ಪರಮ ಪೂಜ್ಯ ಮಹಾಲಿಂಗರ ದಿವ್ಯ ಪಾದಕ್ಕೂ ಪಡಮಟ್ಟು ಹಾಗೂ ಇಂದಿನ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿರ್ತಕ್ಕಂಥ ಎಲ್ಲ ಶಿವಶರಣರಿಗೂ ಹಾಗೂ ಇಲ್ಲಿ ಇಂದಿನ ಅನುಭವದ ನುಡಿಗಳನ್ನ ಅತ್ಯಂತ ಅಚ್ಚುಕಟ್ಟಾಗಿ ನುಡಿದಿರ್ತಕ್ಕಂಥ ನಮ್ಮ ಪ್ರೊಫೆಸರ್ ಶಂಭುಲಿಂಗ ಕಾಮಣ್ಣನವರಿಗೂ ಹಾಗೂ ನಮ್ಮ ಗುಂಡಪ್ಪ ಸರ್ ಅವರಿಗೂ, ಬಿ ಡಿ ಶಿಂದೆಯವರಿಗೂ ಹಾಗೂ ಬಸವರಾಜ್ ಮರೇಶರಣರಿಗೂ, ಮುದ್ದು ಮಕ್ಕಳಿಗೂ, ತಾಯಂದಿರಿಗೂ ಹಾಗೂ ಈ ಸಂಗೀತ ಗಾಯನವನ್ನು ನಡೆಸತಕ್ಕಂಥ ಎಲ್ಲರಿಗೂ ಇನ್ನೊಮ್ಮೆ ಅನಂತ ಅನಂತ ಶರಣು ಶರಣಾರ್ಥಿಗಳನ್ನು ತಿಳಿಸ್ತಾ ನನ್ನ ಎರಡು ತೊದಲು ನುಡಿಗಳನ್ನು ಶಿವ ಬಸವಣ್ಣನವರ ಪಾದಕ್ಕೆ ಅರ್ಪಿಸಿ ನನ್ನ ಮಾತುಗಳನ್ನು ಮುಗಿಸ್ತೀನಿ. ಜೈ ಬಸವ. ಓಂ ಶ್ರೀ ಗುರು ಬಸವಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಇವತ್ತಿನ ಕಾರ್ಯಕ್ರಮದ.